Dhruva Sarja ಅಭಿಮಾನಿಗಳಿಗೆ ಇದು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಧ್ರುವ ಸರ್ಜಾ ಫ್ಯಾನ್ಸ್ ಗಳು ತುಂಬಾನೇ ಕಾಯ್ತಾ ಇದ್ರು ಯಾವಾಗ ಸಿನಿಮಾ ಬರುತ್ತೆ ಅಂತ. ಇದೀಗ ಇದೇ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ, ಎರಡು ಸಿನಿಮಾ ಕಂಪ್ಲೀಟ್ ಆಗಿ ರಿಲೀಸ್ ಆಗುತ್ತೆ. ಫಸ್ಟ್ ಗೆ ಮಾರ್ಟಿನ್ ಸಿನಿಮಾ ರಿಲೀಸ್ ಆಗುತ್ತೆ, ಅದುವೇ ಅಕ್ಟೋಬರ್ 11ನೇ ತಾರೀಕು. ನಂತರ ಕೆಡಿ ಸಿನಿಮಾ ರಿಲೀಸ್ ಆಗುತ್ತೆ ಕ್ರಿಸ್ಮಸ್ಗೆ. ಅಂದ್ರೆ ಡೆವಿಲ್ ಕೂಡ ಅದೇ ಒಂದು ಟೈಮ್ ನಲ್ಲಿ ಬರುತ್ತಿರೋದು, ಕೆಡಿ ಕೂಡ ಅದೇ ಟೈಮ್ಗೆ ಬರ್ತಿರೋದು. ಒಟ್ಟಿನಲ್ಲಿ ಒಂದು ಡಬಲ್ ಧಮಾಕ, ಡಬಲ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎರಡು ಬಹು ನಿರೀಕ್ಷೆಯ ಸಿನಿಮಾ, ಎರಡು ದೊಡ್ಡ ಬಡ್ಜೆಟ್ ಸಿನಿಮಾ, ಬಹಳಷ್ಟು ರೀತಿಯಲ್ಲಿ ಚಿತ್ರೀಕರಣವೂ ಸಹ ಮಾಡಿದ್ದಾರೆ. ಎಪಿ ಅರ್ಜುನ್ ನಿರ್ದೇಶನ ಮಾಡಿರುವಂತಹ ಮಾರ್ಟಿನ್ ಸಿನಿಮಾವನ್ನ ಅಕ್ಟೋಬರ್ 11ಕ್ಕೆ ತೆರೆಗೆ ಕೂಡ ತರ್ತಾ ಇದ್ದಾರೆ. ಜೊತೆಗೆ ಕೆಡಿಯನ್ನ ಕ್ರಿಸ್ಮಸ್ಗೆ ಬಿಡುಗಡೆ ಮಾಡುವಂತ ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಒಂದು ದೊಡ್ಡ ಬಡ್ಜೆಟ್ ಸಿನಿಮಾ ಇದಾಗಿರುತ್ತೆ ಮಾರ್ಟಿನ್ ಸಿನಿಮಾ. ಧ್ರುವ ಸರ್ಜಾ ಅವರು ಅದ್ಭುತವಾಗಿಯೂ ಕೂಡ ನಡೆಸಿದ್ದಾರೆ. ಅರ್ಜುನ್ ಸರ್ಜಾ ಅವರ ಒಂದು ಚಿತ್ರಕಥೆ ಈ ಒಂದು ಮಾರ್ಟಿನ್ ನಲ್ಲಿದೆ. 2 ವರ್ಷಗಳಿಂದ ಒಂದು ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ರು. ತುಂಬಾ ಜನ ಕೇಳ್ತಿದ್ರು ಏನಕ್ಕೆ ತಡವಾಗ್ತಿದೆ ಹಾಗೆ ಹೇಗೆ ಅಂತ. ಇದರಲ್ಲಿ ತುಂಬಾನೇ ಗ್ರಾಫಿಕ್ಸ್ ಆಗಿರ್ಬೋದು, ಉತ್ತಮವಾದಂತಹ ತಂತ್ರಜ್ಞಾನ ಎಲ್ಲವೂ ಕೂಡ, ವಿಜುವಲ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಮಾಡಿದ್ದಾರೆ. ಸೊ ಹೀಗಾಗಿ ಖಚಿತವಾಗಿ ಅಕ್ಟೋಬರ್ 11ಕ್ಕೆ ಒಂದು ಸಿನಿಮಾ ಬರ್ತಿದೆ. ಕಂಪ್ಲೀಟ್ ಆಗಿ ಒಂದು ದೇಶಾದ್ಯಂತ ಒಂದು ಸಿನಿಮಾ ನೋಡಬಹುದು, ಎಲ್ಲಾ ಭಾಷೆಯಲ್ಲೂ ಕೂಡ, ಅಂದ್ರೆ 5 ಭಾಷೆಯಲ್ಲಿ ಸಿನಿಮಾ ಬರ್ತಾ ಇರೋದು. ಹೀಗಾಗಿ ತುಂಬಾ ಜನ ನಿರೀಕ್ಷಣೆ ಇಟ್ಕೋಬಹುದು. ಮಾರ್ಟಿನ್ ಸಿನಿಮಾ ಕಂಪ್ಲೀಟ್ ಆಗಿ ಯಾರಿಗೂ ಕೂಡ ಬೇಸರ ಮಾಡೋದಿಲ್ಲ, ಆ ರೀತಿಯ ಒಂದು ಸಿನಿಮಾ ಇದಾಗಿರುತ್ತೆ. ಬ್ಲಾಕ್ ಬಸ್ಟರ್ ಒಂದು ಕಂಪ್ಲೀಟ್ ಮಾಸ್ ಸಿನಿಮಾ ಇದಾಗಿರುತ್ತೆ. ಇನ್ನ ಕೆವಿಎನ್ ಪ್ರೊಡಕ್ಷನ್ ಅಲ್ಲಿ ಸಿನಿಮಾ ಬರ್ತಿದೆ, ಅದುವೇ ಅರ್ಜುನ್ ಜನ್ಯ ಅವರ ಒಂದು ಸಂಗೀತದಲ್ಲಿ ಬರ್ತಿರುವಂತಹ ಕೆಡಿ ಸಿನಿಮಾ. ಇದಕ್ಕೆ ನಿರ್ದೇಶಕ ಪ್ರೇಮ್ ಅವರು ಮಾಡ್ತಾ ಇರೋದು. ದೊಡ್ಡ ಮಟ್ಟದ ಸಿನಿಮಾ ಇದು ಕೂಡ ಅಷ್ಟೇನೆ. 150 ದಿವಸಗಳ ಕಾಲ ಒಂದು ಸಿನಿಮಾ ಶೂಟಿಂಗ್ ಮಾಡಿದ್ದಾರೆ. ಇನ್ನ ಮಾರ್ಟಿನ್ ಸಿನಿಮಾವನ್ನ 250 ದಿವಸಗಳ ಕಾಲ ತಗೊಂಡಿದ್ದಾರೆ ಚಿತ್ರೀಕರಣಕ್ಕೆ. ಬಹಳಷ್ಟು ರೀತಿಯಲ್ಲಿ ಸಿನಿಮಾವು ಕೂಡ ತಯಾರಾಗಿದೆ. ಆದಷ್ಟು ಬೇಗ ಟ್ರೈಲರ್ ಕೂಡ ಬರುತ್ತೆ. ನಿಮ್ಗೆ ಯಾವ ಸಿನಿಮಾ ಇಷ್ಟವಾಗ್ಬೋದು? ಎರಡೂ ಕೂಡ ಬಹಳಷ್ಟು ರೀತಿಯಲ್ಲಿ ಸಿನಿಮಾಗಳು ಇಷ್ಟವಾಗುತ್ತೆ. ಆದ್ರೆ ತುಂಬಾನೇ ಡಿಮ್ಯಾಂಡ್ ಇರುವಂತಹ ಸಿನಿಮಾ ಬಹುಶಃ ಕೆಡಿ ಇರ್ಬೋದು. ಯಾಕೆಂದ್ರೆ ಅದು 80s ಮತ್ತೆ 90s ಆದಂತ ಟೈಮ್ ಆ ರೀತಿಯ ಒಂದು ಗೆಟಪ್ ನಲ್ಲಿ Dhruva Sarja ಆಗಿರ್ಬೋದು, ಕಂಪ್ಲೀಟ್ ಎಲ್ಲರೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಒಂದು ದೊಡ್ಡ ತಾರಾ ಬಳಗವೇ ಇದೆ. ಆಮೇಲೆ ದೊಡ್ಡ ಸಿನಿಮಾ ಅಂತಾನೆ ಹೇಳ್ಬೋದು. ರೇಷ್ಮಾ ಅವರು ಒಂದರಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ರವಿಚಂದ್ರನ್ ಇದ್ದಾರೆ, ಆಮೇಲೆ ರಮೇಶ್ ಅರವಿಂದ್ ಇದ್ದಾರೆ, ಸಂಜಯ್ ಜತ್ ಇದ್ದಾರೆ, ಆಮೇಲೆ ಶಿಲ್ಪಾ ಶೆಟ್ಟಿ, ಸೊ ಹೀಗೆ ಮುಂತಾದ ಕಲಾವಿದರು ಸಹ ಇದ್ದಾರೆ. ಭಾರತ ಪಾಕಿಸ್ತಾನದ ನಡುವೆ ದೇಶಭಕ್ತಿಯ ಒಂದು ಕತೆ ಹೊಂದಿರುವಂತಹ ಸಿನಿಮಾ ಮಾರ್ಟಿನ್ ಅಂತೆ. ಸೊ ನೋಡೋಣ ಯಾವ ರೀತಿ.